ಎರಡು ದಿನದ ಹಿಂದೆ ಸಹೋದರಿ ನೇಹಾಳ ಹತ್ಯೆ ಏನಾಯ್ತು, ಜಿಹಾದಿಗಳೇನು ಹತ್ಯೆ ಮಾಡ್ತಾ ಇದ್ದಾರ, ಆ ನೇಹಾಳ ಹತ್ಯೆಯನ್ನು ಖಂಡಿಸಿ ನಾವು ಇವತ್ತು ಎಲ್ಲ ಯುವಕರು ಎಚ್ಚೆತ್ಕೊಂಡಿದ್ದೀವಿ. ಈಗ ಹಿಂದೆ ಆದಂಥ ಪ್ರಕರಣಗಳಲ್ಲೂ ಅತ್ಯಂತ ಯಶಸ್ವಿಯಾಗಿ ನಾವು ಎಚ್ಚರಿಕೆಯಿಂದ ವಹಿಸಿ ಭಾಗ ಎಚ್ಚರಿಕೆಯಿಂದ ಸಮಾಜವನ್ನು ಎಚ್ಚರಿಸಿದಾಗೂ ಕೂಡ ಆ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ಆದ್ರ ಇನ್ನೊಂದು ಏನು ವಿಶೇಷಪ್ಪ ಅಂದ್ರೆ, ಇವತ್ತಿನ ದಿನ ನಾವು ಹೇಳ್ತಾ ಇದ್ವಿ, ಜಿಹಾದಿಗಳು ಇಂದೆಲ್ಲ ನಾಳೆ ನಿಮ್ಮ ಪಾರ್ಟಿ, ನೀವು ಎಷ್ಟೇ ಅವ್ರನ್ನ ರಕ್ಷಣೆ ಮಾಡಿದ್ರಿ ನಾಳೆ ನಿಮ್ಮ ಪ ನಿಮ್ಮ ಮನೆಗೂ ಬಂದೇ ಬರ್ತಾರಂತ ಕಾಂಗ್ರೆಸ್ ಅವ್ರು ಎಷ್ಟೇ ಹೇಳ್ತಾ ಇದ್ವಿ. ಆದ್ರೆ ಅದನ್ನ ಅದನ್ನು ಪರಿಗಣಿಸದೆ ನಮ್ಮನ್ನ, ನಮ್ಮ ಪಕ್ಷದವ್ರನ್ನ ಅಥವಾ ಹಿಂದೂ ಸಂಘಟನೆಗಳನ್ನ ಬೆ- ಆ, ಒಂದು ನಿ- ಇದನ್ನ ಮಾಡ್ತಾರೆ, ಅವ್ರು ಆರೋಪಣ ಮಾಡ್ತಾರೆ, ಇವರೇ ಮಾಡ್ತಾರೆ, ಬೇಕಂತ ಇವರೇ ಇದು ಮಾಡ್ತಾರೆ ಅಂತ. ಆದ್ರೆ ಇವತ್ತು ಅವರದೇ ಪಕ್ಷದ ಮುಖಂಡ ಅಥವಾ ಅವರದೇ ಪಕ್ಷದ ನಾಯಕರಾದಂತ ನಿರಂಜನ್ ಹಿರೇಮಠ ಅವರ ಕಾರ್ಪೊರೇಟರ್ ಅವರು, ಹುಬ್ಳಿ ಧಾರವಾಡ ಕಾರ್ಪೊರೇಟರ್, ಅವ್ರ ಮನೆಯ ಮಗಳನ್ನ ಹತ್ಯೆ ಮಾಡಂತ ಒಂದು ಸಂದರ್ಭ ಬಂದು ಒದಗೈತೆ ಅಂದ್ರ ಈ ದಿನಗಳಲ್ಲಿ ಅವ್ರು ವಿಚಾರ ಮಾಡ್ಬೇಕಾದ ಸಂದರ್ಭ ಬರುತ್ತೆ. ಯಾಕೆ ಬರುತ್ತಪ್ಪ ಅಂದ್ರ, ಇಷ್ಟು ದಿವಸ ಬರೇ ಹಿಂದೂ ಸಂಘಟನೆಗಳು ಅಥವಾ ಬಿಜೆಪಿ ಪಕ್ಷ ಪ- ಪಕ್ಷದ ಹಿರಿಯ ಮುಖಂಡರುಗಳಂತ ಮ- ಮ- ಮಕ್ಕಳು ಅಥವಾ ಪಕ್ಷದ ಆ, ಕಾರ್ಯಕರ್ತರ ಮನೆಯ ಮೇಲೆ, ಮನೆಯ ಹೆಣ್ಮಕ್ಳ ಮೇಲೆ ಆಗ್ತಿತ್ತ. ಆದ್ರೆ ಇವತ್ತ ಅವ್ರ ಬುಡಕ ಬೆಂಕಿ ಬಂದೈತೆ. ಆದ್ರೂನು ಸಿದ್ದರಾಮಯ್ಯ ಅವರು ಮತ್ತು ಗೃಹ ಮಂತ್ರಿಗಳಾದಂತ ಈ ಪರಮೇಶ್ವರ್ ಅವ್ರು ಹೇಳ್ತಾರ, ಏ ಇವೆಲ್ಲ ಲವ್ ಜಿಹಾದ, ಅವರಿಬ್ರು ಪರಸ್ಪರ ಪ್ರೇಮ ಮಾಡ್ತಾ ಇದ್ರು, ಅವ್ರು ವೈಯಕ್ತಿಕ ಅಂತ ಹೇಳ್ತಾರ. ಇಂಥ ತುಷ್ಟೀಕರಣ ರಾಜಕಾರಣವನ್ನು ಬಿಟ್ಟ ಇನ್ನಾದ್ರೂ ಎಚ್ಚೆತ್ತುಕೊಂಡ ತಾವ ತಮ್ಮ ಹಿಂದೂ ಬಾಂಧವರಿಗೆ ರಕ್ಷಣೆಯನ್ನು ಕೊಡದೇ ಇದ್ರ ಇವತ್ತ ನಿಮ್ಮದೇ ಆದಂತ ಒಂದು ಕಾರ್ಪೊರೇಟರ್ ಬಂದೈತಿ, ಮುಂದ ಎಂ ಎಲ್ ಎ ಮಕ್ಕಳು ಬರುತ್ತೆ, ಎಂ ಪಿ ಮಕ್ಕಳು ಬರುತ್ತೆ, ನಾಳೆ ಮಿನಿಸ್ಟರ್ ಮಕ್ಕಳು ಬರುತ್ತೆ, ನಾಡ್ದ ಮುಖ್ಯಮಂತ್ರಿ ಮನೆಯಾಗೂ ಬಂದೇ ಬರ್ತದೆ ಅಂತ ಈ ಮೂಲಕ ನಾ ಹೇಳಕ್ ಇಚ್ಛೆ ಪಡ್ತೀವಿ. ಈಗ ಸುಧಾರಿಸ್ಕೊಂಡ ಈಗ ಏನ ನಿರಂಜ ಆ ನೇಹಾಳನ್ನ ಹತ್ಯೆ ಮಾಡಿದಾನಲ್ಲ ಫಯಾಜ್, ಅವನನ್ನ ನಡು ರಸ್ತೆಯಲ್ಲಿ ಎನ್ಕೌಂಟರ್ ಮಾಡದೆ ಹೋದ್ರೆ ಇದು ಒಂದ್ ಸಂದೇಶ ಆಗಿ ಹೋಗತ್ತೆ. ನಾವು ಏನೇ ಮಾಡ್ರು ಏನೂ ಮಾಡಂಗಿಲ್ಲ ಅನ್ನೋ ಸಂದೇಶ ಗ- ಸರ್ಕಾರ ಸರ್ಕಾರಕ್ಕೆ ತಲುಪಿಸಿದ ಆಕತ್ತೆ. ಸರ್ಕಾರ ಎಚ್ಚೆತ್ಕೊಂಡು ಆ ಫಯಾಜ್ನನ್ನ ನಡು ರಸ್ತೆಯಲ್ಲಿ ಎನ್ಕೌಂಟರ್ ಮಾಡಿದಾಗ ಒಂದ್ ಸಂದೇಶ ಹೋಗತ್ತೆ, ಈ ಸ- ಸರ್ಕಾರನೋ ಅಥವಾ ಹೆಣ್ಣು ಮಕ್ಕಳ ರಕ್ಷಣೆ ಕೊಡ್ತದೆ ಅನ್ನೋ ಸಂದೇಶವನ್ನು ಕ- ರವಾನಿಸ್ಬೇಕಂತ ಹೇಳಿ ನಾ ಈ ಮೂಲಕ ಕೇಳ್ಕೊತಾ ಇದ್ದೀನಿ.